ನನ್ನ ಹೆಸರು ಅಬ್ದುಲ್ಲಾ ಸಾಬ್ ಅಂತ. ನಾನು ಹುಟ್ಟು ಕಾಂಗ್ರೆಸ್ಸಿಗ. ಕಾರಣಾಂತರದಿಂದ ಕೆಲವು ದಿನ ಅಲ್ಲೇ ಉಳ್ಕೊಳ್ತಕ್ಕಂಥ ಮೊನ್ನೆ ದಿಢೀರ್ ಅಂತ ಹೇಳ್ಬಿಟ್ಟು MTB ರವರು BJPಗೆ ಹೋದಾಗ ಆತ ಕೇಳಿಕೊಂಡಾಗ ನಾನು ಕುರುಬ ಜಾತಿಯಲ್ಲ, ಮಾನವ ಜಾತಿಯಿಂದ, ಮಾನವ ಜಾತಿಯಾಗಿ ಇದ್ದ, ಆದ್ದರಿಂದ ಅಲ್ಲಿ ಉಳ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂತು ಅಷ್ಟೇ. ಆದರೆ ಪ್ರಾಣ ಎಲ್ಲನೂ ಈ ಕಾಂಗ್ರೆಸ್ ಕಡೆಯೇ ಇತ್ತು. ಮತ್ತೆ ದಿಢೀರ್ ಅಂತ ಹೇಳಿಬಿಟ್ಟು ಎಷ್ಟೋ ಸಲ ಬಚ್ಚೇಗೌಡರು ನನ್ನನ್ನು ಎಳ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರು, ಮನ ಒಲ್ಲಿಲ್ಲ. ಆದರೆ ಆತನ ಪುತ್ರ ಆಗಿರ್ತಕ್ಕಂಥ ಶರತ್ ಬಚ್ಚೇಗೌಡರು ಆತನ ಕಾರ್ಯವೈಖರಿ, ನಡೆ ನುಡಿಗಳನ್ನು ನೋಡಿ ನಾನು ಮನಸ್ಸೋತ್ಬಿಟ್ಟು ಬಂದೇ ಬರ್ತೀನಿ ಅಂತ ಹೇಳಿಬಿಟ್ಟು ನಾನು 3 ದಿವಸದಲ್ಲೇ ನನ್ನ ಒಂದು ತಾಯಿಯ ಪಕ್ಷ ಆಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ಯಾರಿಗೂ ಹೇಳ್ದಿರಾನೆ ದಿಢೀರಂತ ಸೇರ್ಪಡೆ ಆಗ ಒಂದು ಇದು ಬಂತು, ಯಾಕಂದರೆ ಚುನಾವಣೆ ಇರೋದರಿಂದ. ಆದ್ದರಿಂದ ನಾನು ಒಬ್ಬ 14 ವರ್ಷಗಳಲ್ಲಿ ಹೊಸಕೋಟೆಗೆ ಕಾಲಿಟ್ಟ 14ನೇ ವರ್ಷದಲ್ಲಿ ಕಮ್ಮವಾರಪೇಟೆಗೆ ಅಕ್ಕ ಬಾಬಾ ಇದ್ದರು. ಅಂದಿಂದ 14 ವರ್ಷಗಳಿಂದ ನನ್ನ ರಾಜಕೀಯ ಜೀವನದಲ್ಲಿ ಈ ಹೊಸಕೋಟೆಯಲ್ಲಿ ಒಬ್ಬ ಮೈನಾರಿಟಿ ವೈಸ್ ಪ್ರೆಸಿಡೆಂಟ್ ಆದೆ. ತದನಂತರ ಮುನಿಗೌಡ ಪೀರಿಯಡಲ್ಲಿ ಒಂದು ನಾಮಿನಿ ಸದಸ್ಯನಾದೆ ಪುರಸಭೆಗೆ. ತದನಂತರ 2015ರಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ನಗರಸಭೆ ನಾಮಿನಿ ಸದಸ್ಯನಾದೆ. 2015 ಆದಮೇಲೂ ಮತ್ತೆ 2020ರಲ್ಲಿ BJP ಸರ್ಕಾರದಿಂದ ಮತ್ತೆ ನನ್ನನ್ನು ಒಬ್ಬ ಆಶ್ರಯ ಸಮಿತಿ ಸದಸ್ಯನನ್ನಾಗಿ ಮಾಡಿದರು. ಹಲವಾರು ಹುದ್ದೆಗಳೆಲ್ಲ ನಡೆಸಿ ಕಾಂಗ್ರೆಸ್ ಪಕ್ಷದ ಸೇವೆಗಾಗಿ ನಾನು ಟೌನ್ ಜನರಲ್ ಸೆಕ್ರೆಟರಿ ಆಗಿ, ತಾಲೂಕು ಜನರಲ್ ಸೆಕ್ರೆಟರಿ ಆದೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಜನರಲ್ ಸೆಕ್ರೆಟರಿ ಆದೆ. ಯಾಕೆ ಅಂತಂದರೆ ಈ ಕಾಂಗ್ರೆಸ್ ಇತಿಹಾಸ ಅಂತಂದರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದು, ಪರಕೀಯರನ್ನು ಒದ್ದೋಡಿಸಿದ್ದು, ಅಥವಾ ಪ್ರಜಾಪ್ರಭುತ್ವವನ್ನು ಉಳಿಸಿದ್ದು, ಇಡೀ ಭಾರತ ದೇಶ ಮಾನ ಮರ್ಯಾದೆಯನ್ನು ಉಳಿಸಿದ್ದು. ಯಾಕೆಂದರೆ ಇದು ಸೆಕ್ಯುಲರ್ ದೇಶ, ಅಂದರೆ ಜಾತ್ಯತೀತ ರಾಷ್ಟ್ರ, ಎಲ್ಲ ಸಮುದಾಯದವರು ಇದ್ದಾರೆ. ಡಾಕ್ಟರ್ ಅಂಬೇಡ್ಕರ್ ಅವರು ಏನು ಮಾಡಿದ್ರು ಅಂತಂದರೆ, ಈ ನೋಡಿಬಿಟ್ಟಿದ್ದೆ ಈ ಭಾರತ ದೇಶ ಭೂಮಂಡಲ ಇರೋವರೆಗೂ ಅಂತ ಹೇಳ್ಬಿಟ್ಟು ನಾಲ್ಕೇ ನಾಲ್ಕು ಪಿಲ್ಲರ್ಗಳನ್ನು ನೆಟ್ಟ. ಆ ನಾಲ್ಕು ಪಿಲ್ಲರ್ಗಳು ಯಾವಪ್ಪ ಅಂತಂದರೆ, ಹೈದರಾಬಾದಲ್ಲಿರ್ತಕ್ಕಂಥ ಚಾರ್ ಮಿನಾರ್ ಪಿಲ್ಲರ್, ಚಾರ್ ಅಂದರೆ ನಾಲ್ಕು ಅವಲ್ಲ, ಆ ನಾಲ್ಕು ಪಿಲ್ಲರ್ಗಳು ನೆಟ್ಟುಬಿಟ್ಟು ಎಲ್ಲರೂ ಈ ಪ್ರಪಂಚ ಇರೋರು ಅಣ್ಣ ತಮ್ಮಂದರಾಗಿರ್ಬೇಕು ಅಂತ ಒಂದು ಹಿಂದೂ, ಒಂದು ಮುಸ್ಲಿಂ, ಒಂದು ಸಿಖ್, ಒಂದು ಕ್ರಿಶ್ಚಿಯನ್ ಮಾಡಿ ನಾಲ್ಕು ಪಿಲ್ಲರ್ಗಳನ್ನು ನೆಟ್ಟುಬಿಟ್ಟು ಇವತ್ತಿನ ದಿವಸ ಎಲ್ಲ ಕೆಲಸಗಳನ್ನು ಆಗಲಿಂದ ಕಾಂಗ್ರೆಸ್ ಪಕ್ಷ ಮಾಡಿದ್ದಕ್ಕೆ ಇವಾಗ ಈಗಿರ್ತಕ್ಕಂಥ ಕೇಂದ್ರ ಸರ್ಕಾರ ನಾವೇ ಮಾಡಿದ್ದು, ನಾವೇ ಮಾಡಿದ್ದು ಅಂತ ಹೇಳ್ಬಿಟ್ಟು ಕೊಚ್ಕೊಳ್ತಾ ಇದ್ದಾರೆ. ಮಿತ್ರರೇ, ನಾನು ಒಬ್ಬ ಅಲ್ಪಸಂಖ್ಯಾತನ ಹಿರಿಯ ಮುಖಂಡನಾಗಿ ಹೇಳ್ತಾ ಇದ್ದೀನಿ, ನಮ್ಮ ಅಲ್ಪಸಂಖ್ಯಾತರಿಗೆ ನಿಜವಾಗಲೂ ತಾವು ತಮಗೆ ಒಂದು ನೋವಾಗ್ತಕ್ಕಂಥ ಮಾತನ್ನು ಹೇಳ್ತೀನಿ. ತಾವು ಎಜುಕೇಷನ್ನಲ್ಲಿ ಸ್ವಲ್ಪ ಹಿಂದುಳಿದ್ರಿಂದ ತಮಗೆ ಧರ್ಮ ಅಂದ್ರೇನು, ಧರ್ಮಶಾಸ್ತ್ರ ಅಂದ್ರೇನು, ರಾಜ್ಯ ಅಂದ್ರೇನು, ದೇಶ ಅಂದ್ರೇನು, ರಾಜಕೀಯ ಅಂದ್ರೇನು ತಮಗೆ ಗೊತ್ತಿಲ್ಲ. ಇಡೀ ಈಗ ಬೇಕಾಗಿದ್ರೆ ಗೂಗಲಲ್ಲಿ ನೋಡಿ, ಯೂಟ್ಯೂಬ್ಗಳಲ್ಲಿ ನೋಡಿ. ಫ್ರೀಡಮ್ ಫೈಟರ್ಸ್ ಅಂದರೆ ಸ್ವಾತಂತ್ರ್ಯಕ್ಕೋಸ್ಕರ ಓಡಾಡಿರ್ತಕ್ಕಂಥ 1 ಲಕ್ಷ ಜನನ ಇಂಡಿಯಾ ಗೇಟಲ್ಲಿ ಹಾಕಿದ್ದಾರೆ. ಯಾವಾಗ ನಮಗೆ ವಿದ್ಯೆ ಇಲ್ವೋ, ನಾವು ಬೇರೆಯವರು ಏನಾದರೂ ನಮ್ಮನ್ನು ಕಂಡಮ್ ಮಾಡಿದ್ರೆ ನಮ್ಗೆ ಉತ್ತರ ಕೊಡ್ತಕ್ಕಂಥ ಶಕ್ತಿ ಇಲ್ಲ. ಮೊದಲು ವಿದ್ಯೆ ಅನ್ನೋದು ನಾವು ಕಲಿಬೇಕು. ಆದ್ರಿಂದ ತಮಗೂ ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ. 1 ಲಕ್ಷ ಜನದಲ್ಲಿ 65,000 ಜನ ಮುಸಲ್ಮಾನರೇ, 10,000 ಜನ ದಲಿತರು. ಇದು ಯಾಕೆ ಅಂತಂದ್ರೆ ನೋಡಿ, ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಮೂರು ಪಿಲ್ಲರ್ ಇದ್ರೆ ಆಗಲ್ಲ. ತಾವು ಮಾಧ್ಯಮದವ್ರಿಗೂ ನಾನು ಒಂದು ಬೇಡಿಕೆಯನ್ನು ಇಡ್ತಾ ಇದ್ದೀನಿ, ತಮಗೆ ಒಂದು ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ. ಏನೇ ಆಗಲಿ ಇರ್ತಕ್ಕ ನೀವು ಸರ್ಕಾರಗಳನ್ನು ಉಳಿಸೋದು ಅಳಿಸೋದು ತಮ್ಮ ಕೈಯಲ್ಲಿದೆ, ಮಾಧ್ಯಮ ಮಿತ್ರರ ಕೈಯಲ್ಲಿ. ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ತೀನಿ, ಇಂಥ ಹೇಳಿಕೆಗಳನ್ನು ತಾವು ಬಿತ್ತರಿಸಬೇಕು. 65,000 ಲಕ್ಷದಲ್ಲಿ 65,000 ಮುಸಲ್ಮಾನರು ಈ ದೇಶಕ್ಕೋಸ್ಕರ ಏನು ಮಾಡಿದ್ದಾರೆ ಅಂತ ಕೇಳ್ತಾರೆ. Who is Ashfaqulla Khan, who is Siraj Daula, who is Zakir Hussain, ಇಂಥವರೆಲ್ಲನೂ ಒಬ್ಬ ಸ್ವಾತಂತ್ರ್ಯದಲ್ಲಿ ಹೋರಾಡ್ತಂತ ಬಾಂಬೆ ಉದ್ಯಮಿ ಆಗಿರ್ತಕ್ಕಂಥ ಒಬ್ಬ ಮುಸಲ್ಮಾನ ಏನು ಹೇಳ್ದ ಗೊತ್ತಾ? ಮಹಾತ್ಮ ಗಾಂಧಿಗೆ ಬ್ಲಾಂಕ್ ಚೆಕ್ ಅನ್ನು ಕೊಟ್ಟ. ಈ ದೇಶ ನಮ್ಮದು, ಅಯ್ಯ ಸಾರೇ ಜಹಾನ್ ಸೆ ಹಚ್ಚ ಹಿಂದೂಸ್ತಾನ್ ಹಮಾರ್ ಅಂದ್ರೆ ಆ ದೇಶ ನಮ್ಮದು. ನಾವು ಇಲ್ಲಿರ್ತಕ್ಕಂಥ ಒಂದು ಹೆಣ್ಣು ಗಂಡಿನಿಂದ ಹುಟ್ಟಿದ ನಾವೆಲ್ಲನೂ, ಅರ್ಥ ಆಯ್ತಾ ಅಣ್ಣ ತಮ್ಮಂದ್ರೆ? ಒಂದು ಮಾತು ಹೇಳ್ತೀನಿ, ಸ್ವಾಮೀಜಿಗಳು, ತಾವು ಸ್ವಾಮೀಜಿಗಳಿಂದ ನಾವು ದೈವ ಸಂಬಂಧರು ಅಂತ ಹೇಳ್ತೀವಿ. ಆ ಸ್ವಾಮೀಜಿಗಳು ಹೇಳ್ತಾನೆ, ಸರ್ವೇ ಜನ ಸುಖಿನೋ ಭವಂತು ಅಂತಾರೆ. ಹಿಂದೂ ಜನ ಸುಖಿನೋ ಭವಂತು ಏನಾದರೂ ಹೇಳಿದ್ದಾರಾ? ಇಲ್ಲ. ಅಂತ ಈ ದೇಶದಲ್ಲಿ ಕಿಚ್ಚಿಡೋದಕ್ಕ, ಜಾತಿ ಜಾತಿಗೆ ತಂದುಕೊಳ್ಳೋದಕ್ಕ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ನಮ್ಮ ಅಲ್ಪಸಂಖ್ಯಾತರ ಮುಖಂಡನಾಗಿ ನಾನು ಇವತ್ತಿನ ದಿವಸ ಪ್ರೆಸ್ ಮೀಟ್ ಇದು ಮಾಡ್ತಾ ಇದ್ದೀನಿ. ದಯವಿಟ್ಟು ಹೇಳ್ತೀನಿ, ನಮಗೆ ಯಾವ ಸರ್ಕಾರ ರಕ್ಷಣೆ ಕೊಡ್ತಾ ಇದೆ, ಯಾವ ಸರ್ಕಾರ ನಮ್ಮನ್ನ ಅಳೆದುಕೊಂಡಿದೆ? ಈ ಒಂದು 30 ಕೋಟಿ ಮೇಲೆ ಇದೆ. ನಮ್ಮ 140, 150 ಕೋಟಿ ಜನಾಂಗದಲ್ಲೂ 30 ಕೋಟಿ ಮೇಲೆ ಇದೆ. ಇದು ನಿಜವಾಗ್ಲೂ ಇಡೀ ರಾಜ್ಯಕ್ಕೂ ಪ್ರಸಾರ ಆಗಬೇಕು. ಆದ್ದರಿಂದ ನಮಗೆ ರಕ್ಷಣೆ ಮಾಡ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ. ಒಬ್ಬ ಯುವಕ ಮಿತ್ರ MS Ramaiah ಮೊಮ್ಮಗ, MS Ramaiah ಅಂತಂದ್ರೆ ಸಮಾಜ ಸೇವಕರು ಅಂತವ್ರು, ಅವರು ಆಶೀರ್ವಾದ ಅಂತದ್ದು ಇವರಿಗಿದೆ. ಅದು ಅಲ್ಲಿದ್ದೀರಾ 90% ಹೊಸಕೋಟೆ ತಾಲೂಕು ಅಂತಂದ್ರೆ ಕಾಂಗ್ರೆಸ್ ಇರ್ತಕ್ಕಂಥವ್ರು. ಆದ್ದರಿಂದ ನೀವು ಅಲ್ಪಸಂಖ್ಯಾತರ ಮುಖಂಡರಲ್ಲಿ ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಎಲ್ಲರಿಗೂ ನಿಮ್ಗೆ ಇವಾಗ ಇರ್ತಕ್ಕಂಥ 100ಕ್ಕೆ 90ರ ಮೇಲೆ ನನ್ನನ್ನು ನೀವು ಕಾಂಗ್ರೆಸ್ಗೆ ಹಾಕೋದು. ಆದ್ರೂ ನಮ್ಮ ಅಕ್ಕ ತಂಗಿಯರು, ಹೆಣ್ಣು ಮಕ್ಕಳು, ಮುಸಲ್ಮಾನರ ಹೆಣ್ಣು ಮಕ್ಕಳಿಗೂ ಹೇಳ್ತಾ ಇದ್ದೀನಿ, ಮನೆ ಮನೆಗೆ ಘೋಷ ಅಂತಂದ್ರೆ ದಿಲ್ಕೆ ಅಂದರ್ ಮೈಯಲ್ಲಿ ಇಟ್ಕೊಂಡು ತಾವು ಮನೆ ಮನೆಗೂ ಹೋಗಿ ತಾವು ಮಾತಾಡಿಕೊಂಡು ಓಟ್ ಫೋನ್ ಮಾಡಿದೀರಾ, ಪ್ರತಿಯೊಬ್ಬರು ಕಾಂಗ್ರೆಸ್ ಪಕ್ಷಕ್ಕೆ ಹಸ್ತದ ಗುರ್ತಿಗೆ ಆಗಬೇಕು ಅಂತ ಎಲ್ಲ ಹೆಣ್ಮಕ್ಳಿಗೆ ಹೇಳಿ ಕಾಂಗ್ರೆಸ್ ಪಕ್ಷವನ್ನ ರಕ್ಷಾ ರಾಮಯ್ಯರವನ್ನ ಅವ್ರನ್ನ ಜಯಶೀಲನಾಗ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಒಂದು ಮೈನಾರಿಟಿ ಇದರ ಪರವಾಗಿ ಹೇಳ್ತಾ ಇದ್ದೇನೆ.